ಊರಿಂದ ಬಂದ ಮೇಲೆ ಬರೀ ಕೆಲಸ ಕೆಲಸ ಅದೇ ಆಗೋಗೈತಿ. Hello friends, welcome back to my channel. Okay, ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಊರಿಂದ ಬಂದು ಎರಡು ದಿನ ಆಯಿತು. ಊರಿಂದ ಬಂದ ಮೇಲೆ ಬರೀ ಕೆಲಸ ಕೆಲಸ ಅದೇ ಆಗೋಗಿತ್ತು. ಇನ್ನೂ ಐತಿ, ಯಾಕಂದ್ರೆ ಇದು ಅಡುಗೆ ಮನೆ ಒಂದೇ ನಾನು ಕ್ಲೀನ್ ಮಾಡಿರೋದು. ಇನ್ನು ಹಾಲ್ ರೂಮ ಮತ್ತು ಈ ಕಡೆ ಬೆಡ್ರೂಮ, ಆ ಬೆಡ್ರೂಮ, ಇನ್ನೂ ಮೂರು ರೂಮ್ ಅದಾವು. ಈಗ ಸದ್ಯಕ್ಕೆ ಕಿಚನ್ ರೂಮ ಕಿಚನ್ ರೂಮ್ ಒಂದು ಕ್ಲೀನ್ ಆಯಿತು, ಫುಲ್ ಕ್ಲೀನ್ ಆಯಿತು. ಈಗ ಸ್ವಲ್ಪ ಸಮಾಧಾನ ಆಯಿತು. ಯಾಕಂದ್ರೆ ಫುಲ್ ಎಲ್ಲ ಸ್ವಲ್ಪ ಎಲ್ಲ ಧೂಳಾಗಿಬಿಟ್ಟಿದ್ದು, ಬಾಂಡೆ ಸಾಮಾನೆಲ್ಲ ಸ್ವಲ್ಪ ಎಲ್ಲ ಹೊಲಸಾಗಿದ್ದು. ಅದಕ್ಕೆ ಅದನ್ನೆಲ್ಲನೂ ತಿಕ್ಕಿ ತೊಳೆದು ಎಲ್ಲನೂ ಜೋಡಿಸ್ಕೊಂಡು ಎಲ್ಲನೂ ಕ್ಲೀನಾಗಿ ಮಾಡಿದೆ. ಮತ್ತು ಜಗಲಿ ರೂಮು ಅಷ್ಟೇ, ಅದನ್ನು ಎಲ್ಲನೂ ಒರೆಸಿ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಹಾಲ್ ರೂಮ ಮತ್ತು ಬೆಡ್ರೂಮ, ಇನ್ನು ಎರಡು ಬೆಡ್ರೂಮ್ ಎಲ್ಲ ಮಾಡಬೇಕು, ಮತ್ತು ಹಾಲ್ ರೂಮು ಮಾಡಬೇಕು. ಇನ್ನು ಕೆಲಸ ಭಾಳ ಐತಿ, ಸಾವ್ಕಾಶ ಮಾಡ್ಕೋತೀನಿ, ಯಾಕಂದ್ರೆ ಒಮ್ಮೆ ಆಗಂಗಿಲ್ಲ. ಅದಕ್ಕೆ ಒಂದೊಂದು ಒಂದೊಂದು ನಿಧಾನಾಗಿ ಮಾಡ್ಕೊಳತ್ತೀನಿ. ಓಕೆ, ಬರ್ರಿ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಗೊತ್ತಿಲ್ಲ. ಇವತ್ತಿನ ಬ್ಲಾಗ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಈಗ ಟೈಮ್ ಬಂದು ಆಗಲೇ ಹನ್ನೊಂದು ಗಂಟೆ ಆಗೈತಿ. ಈಗ ನಂದೆಲ್ಲ ಜಳಕ ಎಲ್ಲ ಆಯಿತು. ಆದಿತ್ಯಗೂ ಎಲ್ಲ ಜಳಕ ಎಲ್ಲ ಮಾಡಿಸಿ ಅವನು ಕೆಳಗೆ ಹೋಗ್ಯಾನ, ಆಟ ಆಡತನಲ್ಲಿ. ಓಕೆ, ಈಗ ಬೆಳಿಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ರಾಜೂರು ರೆಡಿಯಾಗಿ ನಾ ನಾಷ್ಟ ಎಲ್ಲ ಮಾಡಿಕೊಂಡು ಅವರು ಹೋದರು. ಓಕೆ, ಈಗ ನಾನಿನ್ನೂ ಇನ್ನೂ ಏನೂ ನಾಷ್ಟ ಎಲ್ಲ ಏನೂ ಮಾಡಿಲ್ಲ, ಈಗ ಮಾಡಬೇಕು. ಓಕೆ, ಬರ್ರಿ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಬೇಕು. ಏನು ಮಾಡ್ತೀನಿ ಏನು ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಒಂದೊಂದಾಗಿ. ಅಮ್ಮನ ಮನೆ ಎಷ್ಟೊಂದು ಬ್ಲಾಗ್ ಎಲ್ಲ ನೋಡಿರಿ. ಈಗ ಮತ್ತೆ ಇಲ್ಲಿ ಗಂಡನ ಮನೆ ಬ್ಲಾಗ ಸ್ಟಾರ್ಟ್ ಆಕ್ಕವು. ಓಕೆ, ನೋಡಿರಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಯಾರ ಪ್ಲೀಸ್ ಅಲ್ಲಿ ಹೋಗಿ ಫಾಲೋ ಮಾಡ್ಕೊರಿ. ಡೈಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ಓಕೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಓಕೆ, ಬರ್ರಿ ಮೊದಲಿಗೆ ಈಗ ಮೊದಲಿಗೆ ಈಗ ನಾಷ್ಟ ಮಾಡಿಬಿಡ್ತೀನಿ. ಫುಲ್ ಹಸಿವು ಎಲ್ಲ ಆಗೈತಿ, ಫುಲ್ ಹಸಿವು ಆಗೈತಿ. ಈಗ ಬಟ್ಟೆ ಎಲ್ಲ ವಾಷಿಂಗ್ ಮಿಷನ್ಗೆ ಹಾಕೀನಿ. ಈಗ ಇದು ಮೂರನೇ ಟ್ರಿಪ್ ಬಟ್ಟೆ ಎಲ್ಲ ಹಾಕಿದ್ದು. ಮೊದಲಿಗೆ ಬೆಡ್ಶೀಟ್ ಎಲ್ಲ ಹಾಕಿದ್ದೆ, ಮತ್ತು ಆಮೇಲೆ ಆದಿತ್ಯನ ಬಟ್ಟೆ ಎಲ್ಲ ಹಾಕಿದ್ದೆ, ಮತ್ತು ಈಗ ನಮ್ಮ ಬಟ್ಟೆ ಹಾಕೀನಿ. ಓಕೆ, ಅದಾಗಲಿ ಅಷ್ಟೊತ್ತಿಗೆ ನಾನು ತಿನ್ಕೊಂಡ್ಬಿಡ್ತೀನಿ.
ಇನ್ನು ಹದಿಮೂರು ನಿಮಿಷ ಐತಿ. ಓಕೆ ನೋಡ್ರಿ, ಓಕೆ ನೋಡ್ರಿ ಗುಬ್ಬಚ್ಚಿ ಹೆಂಗೆ ಸೌಂಡ್ ಮಾಡತೈತಿ. ಫುಲ್ ಗಿಡ ಎಲ್ಲ ಎಷ್ಟು ಬೆಳ್ಕೊಂಡ್ಬಿಟ್ಟಾವ ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ಬೋದು ನಿಮಗೆ. ನಾನಿನ್ನ ನಾಷ್ಟ ಮಾಡೇ ಇಲ್ಲ. ಓಕೆ ನೋಡ್ರಿ, ನನ್ನ ಪಾಲಿನ ನಾಷ್ಟ ಇನ್ನೂ ಹಂಗೆ ಐತಿ. ಇನ್ನೂ ಟೀ ಐತಿ. ಮಧ್ಯಾಹ್ನ ಅಡ್ಗೆ ರೊಟ್ಟಿ ಎಲ್ಲ ಎಷ್ಟೊಂದು ಅದಾವು. ಮಮ್ಮಿ ಬರಾಗ ಎಷ್ಟೊಂದು ರೊಟ್ಟಿ ಮಾಡಿಸಿ ಕೊಟ್ಟು ಕಳ್ಸ್ಯಾರ. ಒಂದೊಂದು ಸರಿ ಆದಿತ್ಯನ ಆದಿತ್ಯನ ಜೊತೆ ಕ್ಯಾ ರೊಟ್ಟಿ ಮಾಡೋಕೆ ಒಂದೊಂದು ಸರಿ ಆಗಲ್ಲ ಅಂಥೇಳಿ ನಾನು ಬೇಡ ಅಂತಂದ್ರೂ ಮಾಡಿಸಿ ಕೊಟ್ಟು ಕಳ್ಸ್ಯಾರ. ಇನ್ನೂ ಒಂದು ಇನ್ನೂ ಅದಾವು, ಇನ್ನೂ ರೊಟ್ಟಿ ಅದಾವು. ಒಂದು ಸ್ವಲ್ಪ ಮೆತ್ತನ ರೊಟ್ಟಿ, ಇನ್ನೂ ಫುಲ್ ಖಡಕ್ ರೊಟ್ಟಿ ಅದಾವು. ಈಗ ರೊಟ್ಟಿ ಎಲ್ಲ ಅದಾವು. ಮಧ್ಯಾಹ್ನ ಏನು ರೊಟ್ಟಿ ಮಾಡೋದೇನು ಇಲ್ಲ ಈಗ. ಓಕೆ, ಅನ್ನಕ್ಕೆ ಇಡಾತೀನಿ ಈಗ. ಓಕೆ, ಈಗ ಪಲ್ಯ ಮಾಡ್ಬೇಕಂತ ಹೇಳಿ ಓಕೆ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಯಾವ ಪಲ್ಯ ಮಾಡ್ಬೇಕಂತೇಳಿ ಯೋಚನೆ ಮಾಡತ್ತೀನಿ. ಯಾಕಂದ್ರೆ ಕ್ಯಾಪ್ಸಿಕಮ್ ಅದಾವು, ಮತ್ತು ಬೆಂಡೆಕಾಯಿ ಅದಾವು, ಬೀನ್ಸ್ ಅದಾವು, ಮತ್ತು ಅದಕ್ಕೆ ಯಾವ್ದು ಮಾಡಬೇಕು ಅಂತ ಹೇಳಿ ಅನ್ಕೊಳತ್ತೀನಿ. ಅದಕ್ಕೆ ಮೊದಲಿಗೆ ಬೆಂಡೆಕಾಯಿನೇ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೆ. ಯಾಕಂದ್ರೆ ಮತ್ತೆ ಇವು ಒಂಥರ ಬಿಡ್ತಾವೆ ಇವು, ಮತ್ತು ಬೆಂಡೆಕಾಯಿ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಎರಡು ದಿನ ಆಯ್ತಿತ್ತು ಎಲ್ಲ ತಂದು. ಅದಕ್ಕೆ ಮೊದಲಿಗೆ ಬೆಂಡೆಕಾಯಿ ಪಲ್ಯನೇ ಮಾಡಿಬಿಡ್ತೀನಿ, ಮತ್ತು ನಾಳೆ ಯಾವುದಾದ್ರೂ ಮಾಡ್ಕೊಂಡ್ರೆ ನಡಿತೈತಿ.
ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟಿನಿ ಫ್ರಿಜ್ ಒಳಗೆ, ಯಾಕಂದ್ರೆ ಅವಸರ ಒಳಗೆ. ಅವತ್ತು ಊರಿದ್ದು ಅವತ್ತು ಊರಿಗೆ ಬಂದ ಕೂಡಲೇ, ಊರಿಂದ ಬಂದ ಕೂಡಲೇ ರಾಜು ಅವ್ರು ನೈಟ್ ಕಾಯಿಗಡ್ಡೆ ಎಲ್ಲ ತೊಗೊಂಡು ಬಂದ್ರಲ್ಲ, ಹೀಗಾಗಿ ಮೊದಲೇ ಸುಸ್ತಾಗಿಬಿಟ್ಟಿತ್ತು. ಅದರೊಳಗೆ ಅವ್ರು ಹೆಂಗೆ ತಂದಾರ ಟಮಾಟಿ ಮತ್ತು ಟೊಮಟೊ ಮತ್ತು ಈರುಳ್ಳಿ ಅಷ್ಟೇ ಸಪ್ರೇಟ್ ಆಗಿದೆ. ಇವೆಲ್ಲ ಹೆಂಗಿದ್ದು ಹಾಗೆ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ. ಅದಕ್ಕೆ ಈಗ ಒಂದು ಒಂದನ್ನು ತೊಗೊಂಡು ಇಟ್ಕೊಳತ್ತೀನಿ. ಆದಮೇಲೆ ಬ್ಲಾಗ್ ಎಲ್ಲ ಏನೂ ಹಾಕೋಕೆ ಆಗೇ ಇಲ್ಲ, ಯಾವುದೂ ಬ್ಲಾಗ್ ಅಪ್ಲೋಡೇ ಮಾಡಿಲ್ಲ. ಓಕೆ, ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಇವತ್ತೇನೇ ಆದ್ರೂ ವಿಡಿಯೋ ಬ್ಲಾಗ್ನ ಎಡಿಟ್ ಮಾಡಿ ನಾಳೆ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊತೀನಿ. ಓಕೆ, ನಾಳೆ ಬ್ಲಾಗ್ ಬರ್ತೈತಿ, ಮಿಸ್ ಮಾಡ್ಕೋಬೇಡ್ರಿ. ಫಸ್ಟ್ ಇವೆಲ್ಲ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಒಂದು ಹತ್ತು ನಿಮಿಷ ಬಿಟ್ಟು ಮತ್ತು ಆಮೇಲೆ ಪಲ್ಯ ಮಾಡ್ತೀನಿ. ಯಾಕಂದ್ರೆ ಇದೆಲ್ಲ ನೀರಿನ ಅಂಶ ಎಲ್ಲ ಹೋಗಬೇಕು, ಇಲ್ಲಾಂದರೆ ಕಟ್ ಮಾಡೋಕ್ಕೆ ಅಷ್ಟು ಇದು ಇರಲ್ಲ.
ಓಕೆ, ಈಗ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಅದನ್ನೆಲ್ಲ ಹುರ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋತೀನಿ, ಸ್ವಲ್ಪ ಕೆಂಪಗಾಗೋ ಥರ. ಫುಲ್ ಏನು ಕಪ್ಪಾಗಿ ಹುರಿಯೋದು ಬೇಡ, ಸುಮ್ಮನೆ ಒಂದು ಸ್ವಲ್ಪ ಲೈಟಾಗಿ ಹುರಿದ್ರೆ ಸಾಕು. ಇಲ್ಲ ಜಾಸ್ತಿ ಹುರಿದ್ರೆ ಅದ್ರದ್ದು ಟೇಸ್ಟ್ ಇರಲ್ಲ. ಓಕೆ, ಈ ಕಡೆ ಆದಿತ್ಯ ನೋಡ್ರಿ, ಅವನಿಗೆ ಚಿಂಟು ಟಿ ವಿ ಹಾಕಿಕೊಟ್ಟೀನಿ, ಅವನು ನೋಡ್ಕೊಂತ ಮಕ್ಕೊಂಡನಲ್ಲಿ. ಅದಕ್ಕೆ ನಾನು ಈ ಕಡೆ ಪಲ್ಯ ಮಾಡಿಬಿಟ್ರಾಯ್ತು ಅಂಥೇಳಿ ಮಧ್ಯಾಹ್ನ ಊಟಕ್ಕಾಗಲೇ ಟೈಮೆಲ್ಲ ಆಗಿತ್ತು. ಅದಕ್ಕೆ ಅವನಿಗೆ ನೋಡ್ರಿ ಡೋರಾ ಹತ್ತೈತಿ, ಚಿಂಟು ಟಿ ವಿ ಡೋರಾ ಹಾಕಿ ಕೊಟ್ಟಿನಿ. ಏನೋ ನೋಡಾತನ, ಹೇಳೋಕ್ಕಾಗಲ್ಲ, ಬಂದರೂ ಬರ್ತಾನ, ಇಲ್ಲಾಂದ್ರೆ ನನಗೆ ಮಾಡಿಸ್ಕೊಡಲ್ಲ ಅಡುಗೆ ಎಲ್ಲ. ಓಕೆ, ನಾನೇನು ಫುಲ್ ಬೇರೆ ಥರ ಏನು ಮಾಡಲ್ಲ ಬೆಂಡೆಕಾಯಿ ಪಲ್ಯ. ಕೆಲವೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ನಾನು ಈ ಥರನೇ ಸಿಂಪಲ್ಲಾಗಿ ಮಾಡ್ಕೋತೀನಿ ಬೆಂಡೆಕಾಯಿ ಪಲ್ಯ. ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಮಸ್ತ್ ಸೂಪರ್ ಆಗಿರ್ತೈತಿ. ರೊಟ್ಟಿ ಜೊತೆ ಅಂತೂ ಸೂಪರ್ ಇರ್ತೈತಿ. ಖಡಕ್ ರೊಟ್ಟಿ ಆಗಲಿ ಮತ್ತು ಬಿಸಿ ರೊಟ್ಟಿ ಆಗಲಿ ಯಾವುದೇ ತಿಂದ್ರೂ ಮಸ್ತ್ ಸೂಪರಾಗಿರ್ತೈತಿ. ಓಕೆ, ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆಲ್ಲ ಹಾಕಿ ಫ್ರೈ ಮಾಡತ್ತೀನಿ. ನಾನು ಯಾವ ಥರ ಮಾಡ್ತೀನಿ ಸಿಂಪಲ್ಲಾಗಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳತ್ತೀನಿ ಅಷ್ಟೇ. ಇದೇನು ಈಸಿ ರೆಸಿಪಿ, ಏನು ಅಷ್ಟೊಂದೇನು ಕಷ್ಟ ಏನಿಲ್ಲ, ಫುಲ್ ಈಸಿ. ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಓಕೆ, ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಓಕೆ, ಇದು ಒಂದು ಸ್ವಲ್ಪ ಅಷ್ಟೇ ಲೈಟಾಗಿ ಸ್ವಲ್ಪ ಕೆಂಪಾದರೆ ಸಾಕು, ಹುರ್ಕೋತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಓಕೆ, ನಾನು ಹೇಳಿದ್ನೆಲ್ಲ ಆದಿತ್ಯ ನೋಡ್ರಿ ಬರ್ತಾನಂಥೇಳಿ. ಓಕೆ ನೋಡ್ರಿ, ಟಿ ವಿ ಹಾಕಿಕೊಟ್ರು ನೋ ಸ್ವಲ್ಪ ಹೊತ್ತು ನೋಡ್ದೆ ಅಷ್ಟೇ, ಮತ್ತೆ ಬಂದು ಫುಲ್ ಅಳತಾನ, ನೀ ಬಾ ಬಾ ಅಂಥೇಳಿ ಕರ್ಕೊಂಡು ಹೋಗಿ ಅಲ್ಲಿ ಮತ್ತೆ ಆಟ್ಕೆ ಸಾಮಾನೆಲ್ಲ ಕೊಟ್ಟೆ. ಆವಾಗ ಮತ್ತೆ ಸಮಾಧಾನ ಆದ. ಓಕೆ, ನೋಡ್ಬೋದು ನೀವು ಎಷ್ಟೊಂದು ಆಟಿಕೆ ಸಾಮಾನೆಲ್ಲ ಹಾಕೀನಿ. ಈಗ ಅವನು ಆಟ ಆಡತನ. ಮತ್ತೆ ಮೂಡ್ ಯಾವಾಗ ಚೇಂಜ್ ಆಕ್ಕದ ಹೇಳೋಕ್ಕಾಗಲ್ಲ. ಈಗ ಏನೋ ಸುಮ್ಮನೆ ಆಗ್ಯಾನ. ಅಷ್ಟೊತ್ತಿಗೆ ನಾನು ಮತ್ತೆ ಪಲ್ಯ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೀನಿ. ನೋಡ್ಬೋದು ನೋಡ್ಬೋದು ನೀವು. ಓಕೆ, ಈ ಥರನೇ ಆಗತ್ತಿತ್ತು, ಹೀಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಓಕೆ, ಈಗ ಒಂದು ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಳತ್ತೀನಿ. ಅದನ್ನೆಲ್ಲ ಹಾಕೋದು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಓಕೆ, ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯ್ತು, ಸಾಕು. ಇಷ್ಟಾದರೆ ಸಾಕು. ಫುಲ್ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮೊದಲೇ ಬೆಂಡೆಕಾಯಿ ಎಲ್ಲ ಫುಲ್ ಸಾಫ್ಟಾಗಿರ್ತೈತಿ, ಇನ್ನೂ ಫುಲ್ ಸಾಫ್ಟಾಗಿಬಿಡ್ತೈತಿ. ಇಷ್ಟಾದರೆ ಸಾಕು. ಓಕೆ, ಈಗ ಅದೇ ಪಾತ್ರೆಗೆ ನಾನು ಇನ್ನೂ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಈರುಳ್ಳಿ,
ಟೊಮೆಟೊ ಇವೆಲ್ಲ ಹಾಕ್ಕೊಂಡು ಫುಲ್ ಟೊಮೆಟೊ ಎಲ್ಲ ಫುಲ್ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಓಕೆ, ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಓಕೆ, ಈ ಕಡೆ ಫ್ರೈ ಮಾಡಿಟ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಖಾರ ಮತ್ತು ನಾನು ಇಲ್ಲಿ ಮಸಾಲೆ ಖಾರನ ಹಾಕ್ಕೊಳತ್ತೀನಿ. ನೀವು ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಮಸಾಲೆ ಖಾರ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಅಂತಾರಲ್ಲ, ನಾವು ಬೇರೆ ಅಂತೀವಿ, ನಾವು ಬಂಗಿ ಪುಡಿ ಈ ಥರ ಅಂತೀವಿ, ಅದನ್ನು ಒಂದು ಸ್ಪೂನ್ ಹಾಕ್ಕೊಳತ್ತೀನಿ.
ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ಕೊಳತ್ತೀನಿ, ಯಾಕಂದ್ರೆ ನಮಗೊಂದು ಸ್ವಲ್ಪ ಖಾರ ಇದ್ರೆ ಟೇಸ್ಟ್ ಅಂತ ಅನಿಸ್ತೈತಿ. ಸ್ವಲ್ಪ ಸ್ಪೈಸಿ ಆಗಿರ್ಬೇಕು ನಮ್ಗೆ. ಓಕೆ, ಒಂದು ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಳತ್ತೀನಿ, ಯಾಕಂದ್ರೆ ಮತ್ತು ಎಲ್ಲ ಮಸಾಲೆನೂ ಏನು ಖಾರ ಎಲ್ಲ ಹಾಕಿರ್ತೇವಲ್ಲ ಅದು ಒಂದು ಸ್ವಲ್ಪ ಕುದಿಬೇಕು. ಒಂದು ಸ್ವಲ್ಪ ಎಣ್ಣೆ ಒಳಗೆ ಎಲ್ಲನೂ ಎಣ್ಣೆ ಬಿಟ್ಕೋಬೇಕು ಅದ್ರ ಜೊತೆ. ಓಕೆ, ಅದಾದಮೇಲೆ ಬೆಂಡೆಕಾಯಿನ ಹುರ್ಕೊಂಡಿರ್ತೇವಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು. ಇಷ್ಟೇ, ಫುಲ್ ಸಿಂಪಲ್. ನಾನು ಯಾವಾಗ್ಲೂ ಇದೇ ರೀತಿಯೇ ಮಾಡ್ಕೊಳ್ಳೋದು. ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನಿಮ್ಗೆ ನಾನೊಂದು ಸ್ವಲ್ಪ ಈ ಕಡೆ ಫುಲ್ ಡ್ರೈನೂ ಅಲ್ಲ, ಈ ಕಡೆ ಒಂದು ಸ್ವಲ್ಪ ರಸ ನೀರು ಟೈಪು ಅಲ್ಲ, ಮೀಡಿಯಮ್ ಆಗಿ ಮಾಡ್ಕೊಂಡಿರ್ತೀನಿ. ಫುಲ್ ಡ್ರೈನು ಅಂತ ಹೇಳೋಕ್ಕಾಗಲ್ಲ, ಇಷ್ಟೇ ಮೀಡಿಯಮ್ ಆಗಿ ಮಾಡ್ಕೊಂಡಿರ್ತೀನಿ. ಓಕೆ, ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಏನಾದರೂ ಗ್ರೇವಿ ಒಂದು ಸ್ವಲ್ಪ ಏನಾದರೂ ಬೇಕು ಅಂತ ಅನ್ಸಿದ್ರೆ ನೀವು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ನೀವು ಬೇಕು ಅಂದ್ರೆ ಕೆಲವೊಬ್ಬರು ಶೇಂಗಾದ ಪುಡಿ ಎಲ್ಲ ಪೌಡ್ರೆಲ್ಲ ಮಾಡ್ಕೊಂಡಿರ್ತಾರಲ್ಲ ಅದನ್ನು ಹಾಕ್ತಾರೆ. ನನ್ಗೆ ಅದೆಲ್ಲ ಏನು ಇಷ್ಟ ಆಗಲ್ಲ. ಈ ತ ಇದೇ ಥರನೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಇಷ್ಟ ಆಕೈತಿ. ಓಕೆ, ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ ಅಷ್ಟೇ. ಓಕೆ, ಈಗ ಪರ್ಫೆಕ್ಟಾಗಿ ರೆಡಿ ಆಯಿತು ಬೆಂಡೆಕಾಯಿ ಪಲ್ಯ. ಇದು ಬಿಸಿ ಬಿಸಿ ಅನ್ನದ ಜೊತೆನೂ ಮಸ್ತ್ ಇರ್ತೈತಿ, ರೊಟ್ಟಿ ಜೊತೆನೂ ಮಸ್ತ್ ಇರ್ತೈತಿ, ಚಪಾತಿ ಜೊತೆನೂ ಮಸ್ತ್ ಇರ್ತೈತಿ. ನೀವು ಎದ್ರ ಜೊತೆ ಆದರೂ ತಿನ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ.
ಓಕೆ, ನಾನೀಗ ರೊಟ್ಟಿ ಜೊತೆ ತಿನ್ನತ್ತೀನಿ. ರೊಟ್ಟಿ ಜೊತೆ ಅಂತೂ ಮಸ್ತ್, ಹೇಳೋಕ್ಕಾಗಲ್ಲ, ಅದು ತಿಂದವ್ರಿಗೆ ಗೊತ್ತದು, ಅಷ್ಟು ಟೇಸ್ಟಿಯಾಗಿರ್ತೈತಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.